ಅಸ್ಸಲಾಮಲೈಕುಮ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬಾ ಚೆನ್ನಾಗಿದ್ದೀನಿ. ನೀವೆಲ್ಲ ಹೇಗಿದ್ದೀರಾ? ನೀವು ಕೂಡ ಚೆನ್ನಾಗಿದ್ದೀರಾ ಅನ್ಕೋತೀನಿ. ಇವತ್ತಿನ ಟಾಪಿಕ್ ಏನಂತ ಹೇಳಿದ್ರೆ, ಇವಾಗ ಎಷ್ಟೋ ಜನ ಮನೆ ಕಟ್ಟಬೇಕು ಅಂದ್ಕೊಂಡಿರ್ತಾರೆ. ಅದು ಯಾವುದೋ ಪ್ರಾಬ್ಲಮ್ಗೆ ಮನೆ ಕಟ್ಟೋಕ್ಕಾಗ್ದೇ ಮುಂದೆ ಮುಂದೆ ಹೋಗ್ತಾ ಇರುತ್ತೆ. ಅದನ್ನು ಆ ಟಾಪಿಕ್ ತಂದಿದ್ದೀನಿ ನಾನು. ಬರೀ ಐದೇ ವರ್ಷದಲ್ಲಿ ಏನೋ ನನ್ನ ನಮ್ಮ ಕೈಯಲ್ಲಿ ಒಂದು ರೂಪಾಯಿ ಇಲ್ಲ ಅಂತ ಹೇಳಿದ್ರು, ಐದು ವರ್ಷದಲ್ಲಿ ಮನಿ ಸೇವಿಂಗ್ ಮಾಡಿ ಯಾವ ಥರ ಮನಿ ಸೇವಿಂಗ್ ಮಾಡಿ ಮನೇನ ಕಟ್ಬೋದು ಅನ್ನೋದು ಒಂದು ಟಾಪಿಕ್ ತಂದಿದ್ದೀನಿ. ತುಂಬ ಚೆನ್ನಾಗಿದೆ, ವಿಡಿಯೋ ಪೂರ್ತಿ ನೋಡಿ, ಅರ್ಥ ಆಗುತ್ತೆ ನಿಮಗೆ. ಸ್ಕಿಪ್ ಮಾಡ್ತಾ ಇದ್ರೆ ಮಧ್ಯದಲ್ಲಿ ಏನಾದರೂ ಒಂದು ವಿಷಯ ಹೇಳಿರ್ತೀನಿ ನಾನು ನಿಮಗೆ, ಅದು ನಿಮಗೆ ನಿಮ್ಮವರೆಗೂ ತಲುಪಲ್ಲ ಅದು. ಅದಕ್ಕೋಸ್ಕರ ಪೂರ್ತಿ ವಿಡಿಯೋ ನೋಡಿ, ಯಾವುದೇ ವಿಡಿಯೋ ನೋಡಿದ್ರು ಪೂರ್ತಿ ನೋಡಿ, ವಿಡಿಯೋ ನೋಡಿ, ಆವಾಗ ನಿಮಗೆ ಅರ್ಥ ಆಗುತ್ತೆ. ಮತ್ತು ಪ್ಲೀಸ್ ಎಲ್ಲರೂ ನನ್ನ ವಿಡಿಯೋ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಮಾಡಿಕೊಂಡು ಒಂದು ಎಲ್ಲ ವಿಡಿಯೋಗಳಿಗೂ ಒಂದು ಲೈಕ್ ಅನ್ನೋದು ಕೊಡಿ. ಏನಾದರೂ ಹೇಳಬೇಕು, ಏನಾದರೂ ತಪ್ಪಾಗಿದೆ ಇಲ್ಲಾಂದರೆ ಏನಾದರೂ ಹೇಳಬೇಕು ಅಂದರೆ ಕಮೆಂಟ್ ಮಾಡಿ ಹೇಳಿ ನನಗೆ. ಎಷ್ಟೋ ಜನ ರೆಗ್ಯುಲರ್ ಆಗಿ ಕಮೆಂಟ್ ಮಾಡ್ತಿದ್ದೀರಾ, ಎಲ್ಲರಿಗೂ ತುಂಬ ತುಂಬ thanks. ನನಗೆ ವಿಡಿಯೋ ಚೆನ್ನಾಗಿ ಬರ್ತಿದೆ, ಚೆನ್ನಾಗಿದೆ, ಡೈಲಿ ವಿಡಿಯೋ ನೋಡ್ತೀನಿ ಅಂತೆಲ್ಲ ಹೇಳ್ತಾ ಇದ್ದಾರೆ. ತುಂಬ ತುಂಬ thanks ನಿಮಗೆಲ್ಲ. ಹೀಗೇ ಸಪೋರ್ಟ್ ಮಾಡ್ತಾಯಿರಿ. ನಾನು ಕೂಡ ಹೊಸೊಬ್ರು ಯಾರೆಲ್ಲ ನನಗೆ ಕಮೆಂಟ್ ಮಾಡ್ತೀರಾ, ನಾನು ಕೂಡ ಎಲ್ಲರಿಗೂ ಕೂಡ ಸಪೋರ್ಟ್ ಮಾಡ್ತೀನಿ. ನಾನು ಕೂಡ ಅವ್ರಿಗೆಲ್ಲ ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡ್ತಾ ಇರ್ತೀನಿ. ನೀವು ಕೂಡ ಯಾರೆಲ್ಲ ಹೆಣ್ಮಕ್ಳು ಹೊಸೊಬ್ರು ವಿಡಿಯೋ ಮಾಡ್ತಾ ಇದ್ದಾರೆ, ಪ್ಲೀಸ್ ಅವ್ರಿಗೆ ಒಂದು ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಮಾಡಿ. ಅವ್ರಿಗೂ ಕೂಡ ತುಂಬ ಹೆಲ್ಪ್ ಆಗುತ್ತೆ. ನನಗೂ ಕೂಡ ಒಂದು ಸಬ್ಸ್ಕ್ರೈಬ್ ಮಾಡಿ ಹೆಲ್ಪ್ ಮಾಡಿ, ಸರಿನಾ? ಇವತ್ತಿನ ವಿಡಿಯೋ ತುಂಬ ಇಂಟ್ರೆಸ್ಟ್ ಆಗಿದೆ, ತುಂಬ ಚೆನ್ನಾಗಿದೆ. ವಿಡಿಯೋ ಪೂರ್ತಿ ನೋಡಿ, ಸ್ಕಿಪ್ ಅಂತೂ ಮಾಡೋಕ್ಕೆ ಹೋಗಬೇಡಿ. ಸ್ಕಿಪ್ ಮಾಡಿದ್ರೆ ಅರ್ಥ ಆಗಲ್ಲ, ನೀವು ನೋಡಿದ್ರೂ ಪ್ರಯೋಜನ ಆಗಲ್ಲ. ಅದಕ್ಕೋಸ್ಕರ ಎಷ್ಟೋ ವಿಡಿಯೋಗಳಿಗೆ ನೀವು ಒಂದು ಹತ್ತು ನಿಮಿಷ ಟೈಮ್ ಕೊಡ್ತೀರಾ, ಇಂಥ ಒಳ್ಳೆ ಯೂಸ್ ಇರೋ ವಿಡಿಯೋಗಳಿಗೆ ಇವಾಗ ಯೂಸ್ ಆಗದೆ ಆದರೂ ಮುಂದೆ ಆದರೂ ಯೂಸ್ ಆಗುತ್ತೆ ಒಂದಲ್ಲ ಒಂದಿನ. ಅದಕ್ಕೋಸ್ಕರ ಯೂಸ್ ಅಂತ ವಿಡಿಯೋ ಮಾಡ್ತಿದ್ದೀನಿ. ಅದಕ್ಕೋಸ್ಕರ ಸ್ವಲ್ಪ ಟೈಮ್ ಕೊಟ್ಟು ಒಂದು ಹತ್ತು ನಿಮಿಷ ಟೈಮ್ ಕೊಡಿ, ಟೈಮ್ ಕೊಟ್ಟು ನೋಡಿ.
ಇವತ್ತಿನ ಟಾಪಿಕ್ ಏನಂದರೆ, ಐದು ವರ್ಷದಲ್ಲಿ ಈ ಥರ ಮನಿ ಸೇವಿಂಗ್ ಮಾಡಿದರೆ ಅಂದುಕೊಂಡಂತೆ ಸ್ವಂತ ಮನೆ ಕಟ್ಟಬಹುದು. ಹೌದು, ನಾವು ಅಂದ್ಕೊಂಡಂಗೆ ಸ್ವಂತ ಮನೆನ ಕಟ್ಬೋದು. ಏನು ಒಂದು ಐದು ವರ್ಷ ನಾವು ಮನಿ ಸೇವಿಂಗ್ ಮಾಡಬೇಕು ಅಷ್ಟೇ, ಕಷ್ಟ ಬಿದ್ದು. ಯಾಕೆಂದರೆ ನಾವು ಮಿಡಲ್ ಕ್ಲಾಸ್ ಫ್ಯಾಮಿಲಿ ಆದಾದ್ರಿಂದ ನಮಗೆ ಸ್ವಲ್ಪ ಕಷ್ಟ ಬೀಳಲೇಬೇಕಾಗುತ್ತೆ. ಯಾಕೆಂದರೆ ನಮ್ಮ ಹತ್ರ ಅಷ್ಟೊಂದು ದುಡ್ಡಿರಲ್ಲ. ನಾವೆಲ್ಲ ಸೇವಿಂಗ್ ಮಾಡಿ ಮಾಡಿನೇ ಮುಂದೆ ಏನಾದರೂ ತೊಗೋಬೇಕು, ಮನೆ ಕಟ್ಟಬೇಕು, ಸೈಟ್ ತೊಗೋಬೇಕು ಅಂದರೆ ಮನಿ ಸೇವಿಂಗ್ ಖಂಡಿತ ತುಂಬ ತುಂಬ ಮುಖ್ಯ. ಯಾರು ಮನೆ ಕಟ್ಟಬೇಕಂತ ಆಸೆ ಇರಲ್ಲ. ಪ್ರತಿಯೊಬ್ಬ ಪೀಪಲ್ಗೂ ನನ್ನ ಮನೆ ಕಟ್ಟಬೇಕು, ಸ್ವಂತ ಮನೆ ಕಟ್ಟಬೇಕು ಅನ್ನೋದು ತುಂಬ ಅತಿಯಾಗಿ ಆಸೆ ಇರುತ್ತೆ. ಅದಾಗೆ ಸ್ವಲ್ಪ ಜನ ಐಡಿಯಾ ಅಷ್ಟಿರಲ್ಲ, ಯಾವ ಥರ ಕಟ್ಟಬೇಕು, ಯಾವ ಥರ ಇದು ಮಾಡಬೇಕು ಅಂತ ಸಾಲದಲ್ಲಿ ಮುಳುಗೋಗಿರ್ತಾರೆ. ಸಾಲ ಮಾಡಿ ಮಾಡಿ. ಪ್ಲೀಸ್ ಸಾಲ ಮಾಡೋಕ್ಕೆ ಮುಂಚೆ ಅವ್ರಿಗೆ ಬಡ್ಡಿ ಕಟ್ಟೋದ್ರಿಂದ ಏನೂ ಪ್ರಯೋಜನ ಆಗಿಲ್ಲ. ಇವಾಗ ನಿಮ್ಮ ಹತ್ರ ಒಂದು ಸೈಟ್ ಇದೆ ಅಂತ ಹೇಳಿದ್ರೆ ಸ್ವಲ್ಪ ಒಂದು ಎರಡು ಲಕ್ಷ ಎರಡು ವರ್ಷ ಮೂರು ವರ್ಷ ಮುಂದಕ್ಕೆ ಹಾಕಿ ಮನಿ ಸೇವಿಂಗ್ನ ಸ್ವಲ್ಪ ನೀವು ಮಾಡಿಕೊಂಡು ಅದಾದಮೇಲೆ ಆರಾಮಾಗಿ ನಿಮ್ಮ ಕೈಲಿ ದುಡ್ಡಿದ್ರೆ ಮನೇನ ಕಟ್ಟಬಹುದು. ಅದಕ್ಕೋಸ್ಕರ ಪೂರ್ತಿ ವಿಡಿಯೋ ನೋಡಿ, ನಿಮಗೆ ಅರ್ಥ ಆಗುತ್ತೆ. ಆಮೇಲೆ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್, ಸಬ್ಸ್ಕ್ರೈಬ್, ಕಮೆಂಟ್ ಮಾಡಿ ಹೇಗಿದೆ ಅಂತ, ಸರಿನಾ? ಪೂರ್ತಿ ವಿಡಿಯೋ ನೋಡಿ, ಸ್ಕಿಪ್ ಮಾಡಬೇಡಿ. ಇವಾಗ ಫಸ್ಟು ನಾವು ಮನೆ ಕಟ್ಟಬೇಕು ಅಂತ ಅಂದ್ಕೊಂಡ್ರೆ ನಮ್ಮ ಇನ್ಕಮ್ ಏನಿದೆ ಅನ್ನೋದನ್ನ ಫಸ್ಟು ನಾವು ತಿಳ್ಕೊಬೇಕು. ಅದರಿಂದ ನಾವು ಮನಿ ಸೇವಿಂಗ್ ಮಾಡಬೇಕು. ಸುಮ್ಮ ಸುಮ್ಮನೆ ಮನಿ ಸೇವಿಂಗ್ ಮಾಡಿದ್ರೆ ಹೊಟ್ಟೆಗೆ ಬಟ್ಟೆಗೆ ಎಲ್ಲ ನಾವು ಮುರಿದು ಮನಿ ಸೇವಿಂಗ್ ಮಾಡೋಕ್ಕಾಗಲ್ಲ. ಮನೆಗೆ ಇಷ್ಟು ಅಂತ ಯಾವ ಎನಿ ಟೈಮ್ ಮನೆ ಇಷ್ಟು ಇಷ್ಟು ಅಂತ ಆಗುತ್ತೆ, ಅದನ್ನು ಎಷ್ಟಿದೆ ಅಷ್ಟು ತೆಗೆದಿಟ್ಬಿಟ್ಟು ಮಿಕ್ಕಿದ್ದು ನಾವು ಏನು ಅಂತ ಮನಿ ಸೇವಿಂಗ್ ಮಾಡ್ತೀನಿ ಅದರಲ್ಲಿ ನಾವು ಮನಿ ಸೇವಿಂಗ್ ಮಾಡಬೇಕು. ಗೋಲು ಫಿಕ್ಸ್ ಮಾಡ್ಕೋಬೇಕು. ಈ ಥರ ನಾನು ಇಷ್ಟು ವರ್ಷದಲ್ಲಿ ನಾನು ಗೋಲನ್ನು ಫಿಕ್ಸ್ ಮಾಡ್ಕೋಬೇಕು, ಅದರಲ್ಲಿ ನಾವು ಮನೆ ಕಟ್ಟಲೇಬೇಕು. ನಾನು ಇದಕ್ಕೋಸ್ಕರ ಐದು ವರ್ಷ ನಾನು ಮನಿ ಸೇವಿಂಗ್ ಮಾಡಿ ನನ್ನ ಸ್ವಂತ ದುಡ್ಡಿಂದ ನಾನು ಮನೆ ಕಟ್ಟಬೇಕು ಅನ್ನೋದು ಒಂದು ಗೋಲ್ ಫಿಕ್ಸ್ ಮಾಡಿ ಇಟ್ಕೊಳ್ಳಿ. ನೆಕ್ಸ್ಟು ನಂಬಿಕೆ ಇಡಬೇಕು. ಫಸ್ಟು ನಾವು ಯಾವುದೇ ಕೆಲಸ ಮಾಡೋಕ್ಕೋದ್ರೂ ಫಸ್ಟು ನಂಬಿಕೆ ಅನ್ನೋದು ಇಟ್ಕೋಬೇಕು. ಸುಮ್ಮನೆ ಅವ್ರು ಹೇಳಿದ್ರು ಯಾಕಪ್ಪ ನೀನು ಮನೆ ಕಟ್ತೀಯ, ನಿನ್ನ ಕೈಲಿ ಆಗಲ್ಲ ಅಂತ ಹೇಳಿದ್ರೆ ನಾವು ಸೋತೋಗ್ಬಾರ್ದು. ಫಸ್ಟು ನಮ್ಮನ್ನು ನಾವು ನಂಬಿ ಅದನ್ನು ಮುಂದೆ ಒರೆಸ್ಕೊಂಡು ಮುಂದುವರ್ಸ್ಕೊಂಡು ಹೋಗಬೇಕು. ಫಸ್ಟು ಅದಕ್ಕೆ ನಂಬಿಕೆ ಇಟ್ಕೊಂಡು ಮುಂದುವರ್ಸ್ಕೊಂಡು ಹೋಗೋದು. ಯಾವುದೇ ಕೆಲಸ ಆಗಲಿ, ಯಾರೇ ಏನೇ ಅನ್ನಲಿ ಅದನ್ನು ತಲೆಗೆ ತಲೆಯಲ್ಲಿ ಇಟ್ಕೊಳ್ದೇ ನಮ್ಮ ಕೆಲಸನ ನಾವು ಮಾಡ್ಕೊಂಡು ಹೋಗಬೇಕು. ನಮ್ಮ ಮನಸ್ಸಲ್ಲಿ ನಮ್ಮ ನಂಬಿಕೆ ಇದೆಯಾ, ನಾನು ಕಟ್ಟಲೇಬೇಕು ಅಂತ ಛಲ ಇದೆಯಾ, ಖಂಡಿತವಾಗ್ಲೂ ಅದನ್ನು ಮಾಡ್ಕೊಂಡು ಹೋಗ್ಬೋದು. ಯಾರೇ ಏನೇ ಹೇಳಿದ್ರು ನೀವು ಅದನ್ನು ಕೇಳೋಕ್ಕೆ ಹೋಗಬೇಡಿ. ನೆಕ್ಸ್ಟು ಏನೇ ಆಗಲ್ಲ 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 ಅಂತ ಕೂತ್ಕೊಂಡ್ರೆ ಅದು ಆಗೋದೇ ಇಲ್ಲ, ಸರಿನಾ? ಆಗುತ್ತೆ ಅಂದರೆ ಮಾತ್ರ ಆಗುತ್ತೆ. ನಮ್ಮ ಕೈಲಿ ಒಂದು ರೂಪಾಯಿ ಇಲ್ಲ ಅಂದರೂ ಪರವಾಗಿಲ್ಲ, ಅದು ಆಗಲ್ಲ ಅನ್ನೋಕ್ಕೆ ಹೋಗಬೇಡಿ. ನಿಮ್ಮ ಬಾಯಿಂದ ಆ ಮಾತನ್ನು ತೆಗಿಯೋಕ್ಕೆ ಹೋಗಬೇಡಿ. ಏನೇ ನಾನು ಕೆಲಸ ಮಾಡಿದ್ರು ನನ್ನ ಕೈಲಿ ಆಗುತ್ತೆ, ನನಗೆ ನಂಬಿಕೆ ಇದೆ, ನನಗೆ ಇಷ್ಟೊಂದು ಇನ್ಕಮ್ ಬರ್ತಾಯಿದೆ, ನಾನು ಮಾಡಲೇ ಮಾಡ್ತೀನಿ, ಮನಿ ಸೇವಿಂಗ್ ಮಾಡಿ ನಾನು ಮಾಡಲೇ ಮಾಡ್ತೀನಿ ಅಂತ ಒಂದು ಇಷ್ಟು ನಾಲ್ಕು ನಿಮ್ಮ ಮನಸ್ಸಲ್ಲಿ ಇಟ್ಕೊಂಡ್ರೆ ನೀವು ಆರಾಮಾಗಿ ನೀವು ನೀವು ಏನು ಅಂದ್ಕೊಂಡಿದ್ದೀರ ಮನಸ್ಸಲ್ಲಿ ಅದನ್ನು ಸಾಧಿಸಿ ತೀರಿಸ್ತೀರ ನೀವು, ಸರಿನಾ? ಮುಂದೆ ಹೇಗೆಲ್ಲ ಇನ್ಕಮ್ನ ಸೇವಿಂಗ್ ಮಾಡ್ಕೊಂಡು ಹೋಗ್ಬೋದು ಅಂತ ನಾನು ಹೇಳ್ತೀನಿ. ಪ್ಲೀಸ್ ಯಾರು ಸ್ಕಿಪ್ ಮಾಡಬೇಡಿ. ಫಸ್ಟು ನಾವು ಬಾಡಿಗೆ ಮನೇಲಿದ್ದೀವಾ ಅಂತ ಫಸ್ಟು ನಾವು ನೋಡ್ಕೋಬೇಕು. ಬಾಡಿಗೆ ಮನೇಲಿದ್ದರೆ ಫಸ್ಟು ಮನಿ ಸೇವಿಂಗ್ ಮಾಡಿ ಒಂದು ಲೀಸ್ ಮನೆ ಹಾಕ್ಸ್ಕೋಬೇಕು, ಲೀಸ್ಗೆ ಹಾಕ್ಸ್ಕೋಬೇಕು. ಯಾಕೆಂದರೆ ಲೀಸ್ ಮನೆ ಇದ್ದರೆ ನಾವು ಸ್ವಲ್ಪ ಬಾಡಿಗೆ ಕಟ್ಟೋದು ಕಡಿಮೆ ಆಗುತ್ತೆ. ಅದಕ್ಕೋಸ್ಕರ ಬಾಡಿಗೆ ದುಡ್ಡನ್ನು ಕೂಡ ಸೇವಿಂಗ್ ಮಾಡ್ಬೋದು. ಎಷ್ಟು ಒಂದು ನಮ್ಮ ಕೈಲಿ ಎಷ್ಟಾಗುತ್ತೆ, ಮೂರು ಲಕ್ಷ ನಾಲ್ಕು ಲಕ್ಷ ಅಷ್ಟಿದೆಯಲ್ಲ. ಯಾಕೆಂದರೆ ಅದು ಒಂದು ಮೊತ್ತದಲ್ಲಿ ಹಾಗೆ ಇರುತ್ತೆ. ಲಾಸ್ಟಲ್ಲಿ ನಾವು ಮನೆ ಮನೆ ಖಾಲಿ ಮಾಡಬೇಕಾದ್ರೆ ಅವರು ಕೊಡ್ತಾರೆ. ಅದಕ್ಕೋಸ್ಕರ ಫಸ್ಟು ನಾವು ಏನು ಮಾಡಬೇಕು ಅಂದರೆ, ಬಾಡಿಗೆ ಮನೇಲಿದ್ದರೆ ಪ್ಲೀಸ್ ಬಾಡಿಗೆ ಮನೆ ಬಿಟ್ಟು ಯಾವುದಾದ್ರೂ ವ್ಯವಸ್ಥೆ ಮಾಡಿಕೊಂಡು ಫಸ್ಟು ಲೀಸ್ಗೆ ಹಾಕ್ಕೊಳ್ಳಿ. ಲೀಸ್ಗೆ ಹಾಕೊಂಡ್ರೆ ಸ್ವಲ್ಪ ಅಷ್ಟು ನೆಮ್ಮದಿ ಇರುತ್ತೆ. ಒಂದು ಮೂರು ವರ್ಷ ಎರಡು ವರ್ಷ ಆ ಥರ ಇರುತ್ತೆ. ಅದುವರೆಗೆ ನಾವು ಮನಿ ಸೇವಿಂಗ್ ಮಾಡ್ಕೋಬಹುದು, ಸರಿನಾ? ಅದಾದಮೇಲೆ ನೆಕ್ಸ್ಟು ಮನಿ ಸೇವಿಂಗ್ ಮಾಡಬೇಕು ಅಂದರೆ, ಇವಾಗ ನೀವು ಮನೆಯಲ್ಲೇ ಮನಿ ಸೇವಿಂಗ್ ಮಾಡ್ತಾಯಿರ್ತೀರ ಅನ್ನಿ, ಇಲ್ಲಾಂದರೆ ಸುಮ್ಮನೆ ಬ್ಯಾಂಕಲ್ಲಿ ಸೇವಿಂಗ್ ಮಾಡಿಬಿಟ್ಟಿರ್ತೀರ. ಆ ಥರ ಸೇವಿಂಗ್ ಮಾಡೋದ್ರಿಂದ ನಿಮಗೆ ದುಡ್ಡನ್ನು ಸೇರಿಸಿ ಕೊಡಲ್ಲ, ಸರಿನಾ? ಅದಕ್ಕೋಸ್ಕರ ನೀವು ಆರ್ ಡಿ ಮನಿ ಸೇವಿಂಗ್ ಮಾಡಿ, ಒಂದು ಬ್ಯಾಂಕಲ್ಲಿ ಅಕೌಂಟ್ ಮಾಡಿ ಆರ್ ಡಿಗೆ ಅಂತ ಸೇವಿಂಗ್ ಮಾಡ್ಕೊಂಡು ಹೋಗಿ. ಆವಾಗ ಸ್ವಲ್ಪ ನಿಮಗೆ ಅದರಿಂದ ಕೂಡ ನಿಮಗೆ ಇಷ್ಟು ಅಂತ ಅಮೌಂಟ್ ಬರುತ್ತೆ, ಬಡ್ಡಿ ಸೇರಿಸಿ ನಿಮಗೆ ಅಮೌಂಟ್ ಕೊಡ್ತಾರೆ. ಇನ್ನು ನೀವು ಒಂದು ವರ್ಷ ಎರಡು ವರ್ಷ ನೀವು ಮನೆ ಕಟ್ಟಲ್ಲ, ಆದವ್ರಿಗೆ ನಾನು ಮನೆ ತೊಗೊಳ್ಳಲ್ಲ ಅಂತ ಹೇಳಿದ್ರೆ, ಇವಾಗ ನಾವು ಕೈಯಲ್ಲಿ ದುಡ್ಡು ಇಟ್ಕೊಂಡ್ರೆ ಖರ್ಚಾಗೋಗುತ್ತೆ, ಏನೇ ಒಂದು ಕಾರಣಕ್ಕಾದರೂ ಖರ್ಚಾಗೋಗುತ್ತೆ. ಇಲ್ಲ ಯಾರಾದರೂ ಕೇಳ್ತಾರೆ ಕೊಟ್ಬಿಡ್ತೀವಿ, ಆ ಥರ ಮಾಡ್ಕೊಳ್ಳೋದ್ರಿಂದ ದುಡ್ಡು ವೇಸ್ಟ್ ಆಗುತ್ತೆ. ಇವಾಗ ಒಂದು ಕಮೆಂಟ್ ಅಂತ ಕಮಿಟ್ಮೆಂಟ್ ಅಂತ ಇದ್ದರೆ ಅದನ್ನು ನಾವು ತೊಗೊಂಡೋಗಿ ಕಟ್ಟೋ ಅಂತ ಮೈಂಡಲ್ಲಿರುತ್ತೆ. ನಾವು ಕಟ್ಟಲೇಬೇಕು ಈ ತಿಂಗಳು, ಈ ತಿಂಗಳಿಷ್ಟು ನನಗೆ ಕಮಿಟ್ಮೆಂಟ್ ಇದೆ, ಇದು ಮಾಡಲೇಬೇಕು ಅನ್ನೋದು ಸ್ವಲ್ಪ ಭಯ ಇರುತ್ತೆ. ಅದಕ್ಕೋಸ್ಕರ ಈ ಥರ ಕಮಿಟ್ಮೆಂಟ್ ಮಾಡ್ಕೊಳ್ಳಿ. ನೀವು ಮೂರನೇದೇನು ಅಂದರೆ ಫಂಡು, ಚೀಟಿ ಅಂತಾರಲ್ಲ, ಮಂತ್ಲಿ ತೊಗೋತೀವಲ್ಲ ಚೀಟಿ ಫಂಡು ಅಂತ ಏನು ಹೇಳ್ತೀರಾ ನೀವು ಗೊತ್ತಾಗಿಲ್ಲ, ನಾನು ಚೀಟಿನೂ ಅಂತೀನಿ ಫಂಡು ಅಂತೀನಿ. ಆ ಥರನ ನೀವು ಹಾಕೋಬೇಕು. ಆ ಥರ ನೀವು ಹಾಕ್ಕೊಂಡ್ರೆ ಈಸಿಯಾಗಿ ನೀವು ಮನಿ ಸೇವಿಂಗ್ ಮಾಡ್ಬೋದು, ಸರಿನಾ? ಆದರೆ ಚೀಟಿ ಹಾಕೋರು ತುಂಬ ಒಳ್ಳೆಯವರ, ನಿಮಗೆ ಗೊತ್ತಿರೋರಾ ಅಂದ್ಕೊಂಡು ನೋಡ್ಕೊಳ್ಳಿ. ಸುಮ್ಮ ಸುಮ್ಮನೆ ಯಾರ್ಯಾರ ಹತ್ರನೂ ಚೀಟಿ ಹಾಕೋಕೆ ಹೋಗಬೇಡಿ. ಸ್ವಂತ ಮನೆ ಇದೆ, ಅವ್ರ ಹಿಸ್ಟ್ರಿ ಏನು ಏನು ಎಷ್ಟು ವರ್ಷದಿಂದ ಮಾಡ್ತಾಯಿದ್ದಾರೆ ಅಂತ ನೀವು ತಿಳ್ಕೊಂಡು ಅದಾದಮೇಲೆ ಚೀಟಿ ಹಾಕಿ ಪ್ಲೀಸ್. ಇದ್ರಲ್ಲಿ ಮಾತ್ರ ಮೋಸ ಹೋಗಬೇಡಿ. ನಾನು ಕೂಡ ತುಂಬ ತುಂಬ ಮೋಸ ಹೋಗಿದ್ದೀನಿ, ತುಂಬಾ ಬೇಜಾರು ಆಗುತ್ತೆ ಇದು. ಇವತ್ತಿಗೂ ಕೂಡ ನಾನು ನೆನೆಸ್ಕೊಂಡ್ರೆ ತುಂಬ ಬೇಜಾರಾಗುತ್ತೆ. ಚೀಟಿ ಅನ್ನೋದು ಎಷ್ಟು ಪ್ರಾಫಿಟ್ ಇದೆ ಅಷ್ಟೇ ಮೋಸ ಇದ್ದಾರೆ. ಅದಕ್ಕೋಸ್ಕರ ನೋಡಿ, ಹಿಂದೆ ಮುಂದೆ ನೋಡಿ, ಅವ್ರು ವಿಚಾರಿಸಿ ಅದಾದಮೇಲೆ ಚೀಟಿ ಫಂಡ್ ಅನ್ನೋದನ್ನ ಹಾಕಿ ನೀವು, ಸರಿನಾ? ಹಾಕಿದ್ರೆ ತುಂಬ ಲಾಭ ಇದೆ. ಅದಕ್ಕೋಸ್ಕರ ಇವಾಗ ಹಾಕ್ತೀರಾ ಐದು ಲಕ್ಷ ಆದಾದರೂ ನಿಮಗೆ ನಿಮಗೆ ಇನ್ಕಮ್ ಯಾವ ಥರ ಇರುತ್ತೆ ಆ ಥರ. ಐದು ಲಕ್ಷ ಚೀಟಿ ಬೇಕು ಅಂದರೆ ಐದು ಲಕ್ಷದ ಹಾಕೊಳ್ಳಿ, ಮೂರು ಲಕ್ಷ ಚೀಟಿ ಬೇಕಂದರೆ ಮೂರು ಲಕ್ಷ, ಇಲ್ಲ ಎರಡು ಲಕ್ಷ ಚೀಟಿ ಬೇಕಂದರೆ ಎರಡು ಲಕ್ಷ, ಈ ಥರ ಒಂದು ಒಂದು ದೊಡ್ಡ ಮೊತ್ತದಲ್ಲಿ ಹಾಕೊಳ್ಳಿ. ಮನೆ ಕಟ್ಟಬೇಕಲ್ವ, ಅದಕ್ಕೋಸ್ಕರ ಐವತ್ತು ಸಾವಿರ ನಲ್ವತ್ತು ಸಾವಿರ ಆ ಥರದ್ದು ಹಾಕೋಗ್ಬೇಡಿ. ಯಾಕೆಂದರೆ ಅದರಲ್ಲಿ ಅಲ್ಲೇ ಹೊರ್ಟೋಗುತ್ತೆ, ಸಿಗಲ್ಲ ದುಡ್ಡು.
ಈಗ ಮನೆ ಕಟ್ಟೋಕ್ಕೆ ಒಂದು ಐದು ವರ್ಷ ನಾನು ಟೈಮ್ ತೊಗೊಂಡಿದ್ದೀನಿ ಅಂತ ಹೇಳಿದ್ರೆ ಐದು ವರ್ಷದಲ್ಲಿ ನೀವು ಆರಾಮಾಗಿ ಹದಿನೈದು ಲಕ್ಷನ ನೀವು ಸೇವಿಂಗ್ ಮಾಡ್ಬೋದು. ಯಾಕೆಂದರೆ ಒಂದು ಚೀಟಿ ಒಂದೂವರೆ ವರ್ಷ ಒಂದೂವರೆ ವರ್ಷ ಹೋಗಿದ್ರು ಕೂಡ ನೀವು ನಾಲ್ಕೂವರೆ ವರ್ಷದಲ್ಲಿ ನೀವು ಆರಾಮಾಗಿ ಐದು ಲಕ್ಷದ್ದು ಚೀಟಿ ಹಾಕ್ಬೋದು. ಐದು ಲಕ್ಷಕ್ಕೆ ಎಷ್ಟಪ್ಪ ಕಟ್ಟಬೇಕು ಅಂತ ಹೇಳಿದ್ರೆ ಒಂದು ಇಪ್ಪತ್ತೈದು ಸಾವಿರ ಅಷ್ಟು ಕಟ್ಟಬೇಕಾಗುತ್ತೆ. ಇವಾಗ ನನಗೆ ಸ್ಯಾಲ್ರಿ ಬಂದು ನನಗೆ ಇಪ್ಪತ್ತು ನಲ್ವತ್ತು ಸಾವಿರ ಇದೆ, ಐವತ್ತು ಸಾವಿರ ಇದೆ, ಇಲ್ಲ ನಾವು ಇಬ್ಬರು ದುಡಿತಾ ಇದ್ದೀವಿ, ಅದರಲ್ಲಿ ಒಬ್ಬರದು ಸೇವಿಂಗ್ಗೆ ಹೋಗಲಿ, ಒಬ್ರದ್ದು ಮನೆ ಖರ್ಚು ಆಗಲಿ ಅಂದರೆ ಆರಾಮಾಗಿ ನೀವು ಐದು ಲಕ್ಷ ಚೀಟಿನ ಆರಾಮಾಗಿ ಹಾಕೋಬೋದು. ಒಂದೂವರೆ ವರ್ಷ ಆದರೂ ಕೂಡ ನಿಮಗೆ ಹದಿನೈದು ಲಕ್ಷ ನಿಮಗೆ ಸಿಗುತ್ತೆ, ಸರಿನಾ? ಇಷ್ಟು ಒಂದಷ್ಟು ದುಡ್ಡಾದರೂ ಪರವಾಗಿಲ್ಲ, ಮುಂದೆ ನೋಡ್ಕೊಳ್ಳೋದ ಮನೆ ಕಟ್ಟಬೇಕಾದ್ರೆ ಅಲ್ವಾ? ಇವಾಗ ನನಗೆ ಅಷ್ಟು ಇನ್ಕಮ್ ಇಲ್ಲ, ನನಗಾಗಲ್ಲ ಅಂತ ಹೇಳಿದ್ರೆ ಅದು ಪರವಾಗಿಲ್ಲ. ಸೇವಿಂಗ್ ಅಂದರೆ ಎಲ್ಲ ಕೂಡ ಸೇವಿಂಗೇ. ಒಂದು ಮೂರು ಲಕ್ಷದ್ದು ಹಾಕ್ಕೊಳ್ಳಿ. ಐದು ಲಕ್ಷ ಐದು ವರ್ಷಕ್ಕೆ ಅಂತ ಹೇಳಿದ್ರೆ ಒಂಬತ್ತು ಲಕ್ಷ ಸಿಗುತ್ತೆ ನಿಮಗೆ. ಮೂರು ಲಕ್ಷ ಚೀಟಿ ಹಾಕಿದ್ರೆ ಒಂಬತ್ತು ಲಕ್ಷ ಸಿಗುತ್ತೆ, ಸರಿನಾ? ಅದು ಒಂದು ಇಷ್ಟು ಸೇವಿಂಗ್ ಆಯಿತಾ ನಿಮಗೆ? ಈಗ ಎರಡು ಲಕ್ಷ ನಾನು ಮಾಡ್ತೀನಿ, ಜಾಸ್ತಿ ಕಟ್ಟೋಕ್ಕಾಗಲ್ಲ ನನಗೆ, ನಂಬಿಕೆ ಇಲ್ಲ ಜಾಸ್ತಿ, ಅದಕ್ಕೋಸ್ಕರ ಒಂದಿಷ್ಟು ದುಡ್ಡನ್ನ ಕಟ್ಕೊಂಡು ಹೋಗ್ತೀನಿ, ನಾನು ಬೇರೆ ಕಡೆನೂ ಇನ್ವೆಸ್ಟ್ ಮಾಡಿದ್ದೀನಿ ಅಂತ ಹೇಳಿದ್ರೆ ಎರಡು ಲಕ್ಷದ ಹಾಕೊಳ್ಳಿ. ಎರಡು ಲಕ್ಷದ್ದು ಒಂದು ಐದು ವರ್ಷವರೆಗೂ ನಿಮಗೆ ಒಂದು ಆರು ಲಕ್ಷ ಆಗುತ್ತೆ. ಇಷ್ಟು ನಾನು ಒಂದು ಐಡಿಯಾ ಕೊಟ್ಟಿದ್ದೀನಿ ನೋಡಿ, ನಿಮಗೆ ಯಾವುದು ಅನುಕೂಲ ಅನಿಸುತ್ತೆ, ಯಾವುದು ನಿಮಗೆ ಇಷ್ಟ ಆಗುತ್ತೆ ಅದರಲ್ಲಿ ಸೇವಿಂಗ್ ಮಾಡ್ಕೊಂಡು ಹೋಗ್ಬೋದು. ಐದು ಲಕ್ಷ ಹಾಕಿದ್ರೆ ಬೇಗ ನೀವು ಸೇವಿಂಗ್ ಮಾಡ್ಕೊಂಡು ಹೋಗ್ಬೋದು. ಇವಾಗ ಮನೆ ಕಟ್ತಾಯಿದ್ದೀನಿ ಅಂದರೆ ಒಬ್ಬರು ಮೇಂಟೈನ್ ಮಾಡೋಕ್ಕಾಗಲ್ಲ, ಹಾಗಾಗಿ ಇಬ್ಬರು ಗಂಡ ಹೆಂಡತಿ ಇದ್ದಾರೆ ಅಂತ ಹೇಳಿದ್ರೆ ಇಬ್ಬರು ಕೆಲ್ಸಕ್ಕೆ ಹೋಗಿ ಒಂದಲ್ಲ ಒಂದು ಖರ್ಚು ನಿಭಾಯಿಸಿ ಸೇವಿಂಗ್ ಮಾಡಲೇಬೇಕಾಗುತ್ತೆ. ಇದು ಐದು ಲಕ್ಷ ಚೀಟಿ ಹಾಕೋಬಿಟ್ರಂತೂ ನೆಮ್ಮದಿಯಾಗಿ ನೀವು ಆ ಕಡೆ ಈ ಕಡೆ ಯಾವ ಕಡೆನೂ ಕೂಡ ಇನ್ವೆಸ್ಟ್ ಮಾಡ್ದೇ ನೀವು ಒಂದೇ ಕಡೆ ಇನ್ವೆಸ್ಟ್ ಮಾಡಿಕೊಂಡು ನೀವು ಚೀಟಿಯನ್ನು ಲಾಸ್ಟ್ ಚೀಟಿಯನ್ನು ನೀವು ತೊಗೊಂಡ್ರೆ ಕೈ ತುಂಬ ದುಡ್ಡು ಸಿಗುತ್ತೆ. ಅದಾದಮೇಲೆ ಸರಿ ಆಯಿತು, ಇನ್ನೂ ಬೇರೆ ಥರ ಯಾವ ಥರ ಮಾಡ್ಬೋದು ಅಂದರೆ ಗೋಲ್ಡ್ ಮೇಲೆ ಇನ್ವೆಸ್ಟ್ ಮಾಡಿ. ಸರಿ, ಗೋಲ್ಡ್ ಮೇಲೆ ಇನ್ವೆಸ್ಟ್ ಮಾಡಿದ್ರೆ ನೀವು ಆ ಥರ ಒಂದು ಕಾಲ ಬಂದರೆ, ನೀವು ಮನೆ ಕಟ್ಟುವಂಥ ಕಾಲ ಬಂದರೆ ನೀವು ಸೇಲು ಕೂಡ ಮಾಡ್ಬಿಡ್ ಬಿಡ್ಬೋದು. ಅದಲ್ಲದೆ ನನಗೆ ಒಡವೆ ಉಳಿಸ್ಕೊಂಡು ನಾನು ಗಿರ್ವಿನೇ ಇಟ್ಬಿಟ್ಟು ನಾನು ಅಮೌಂಟನ್ನು ತೊಗೋತೀನಿ ಅಂತ ಹೇಳಿದ್ರೆ ಗಿರ್ವ್ ಗಿರ್ವಿನೂ ಕೂಡ ಇಡ್ಬೋದು ಗೋಲ್ಡ್ ಇನ್ವೆಸ್ಟ್ ಮಾಡಿದ್ರೆ. ಅದಾದಮೇಲೆ ಗೋಲ್ಡ್ ಇನ್ವೆಸ್ಟ್ ಮಾಡ್ತೀನಿ ಅಂದರೆ ಜ್ವೆಲ್ಸ ತೊಗೊಳಕ್ಕೆ ಹೋಗ್ಬೇಡಿ, ಕಾಯಿನ್ ಮೂಲಕ ಬಿಸ್ಕೆಟ್ ಮೂಲಕ ತೊಗೊಳ್ಳಿ. ಜ್ವೆಲ್ಸ್ ತೊಗೊಂಡ್ರೆ ಅದರಲ್ಲಿ ವೇಸ್ಟೇಜು, ಮೇಕಿಂಗ್ ಚಾರ್ಜು ಆ ಥರ ಎಲ್ಲ ಇದೆಯಲ್ಲ, ಅದು ಸುಮ್ಮನೆ ವೇಸ್ಟ್ ಆಗುತ್ತೆ. ಇನ್ವೆಸ್ಟ್ ಮಾಡ್ತಿದ್ದೀನಿ, ನನಗೆ ಯಾವ ಚೀಟಿ ಗೀಟಿ ಯಾವುದು ಬೇಡಪ್ಪ, ಯಾರ ಮೇಲೂ ನಂಬಿಕೆ ಇಲ್ಲ ಅಂದವರು ಈ ಥರ ಗೋಲ್ಡ್ ಮೇಲೆ ಇನ್ವೆಸ್ಟ್ ಮಾಡ್ಕೊಳ್ಳಿ. ಆವಾಗ ನೀವು ತೊಗೋಬೇಕಾದ್ರೆ ಪ್ಲೀಸ್ ಎಲ್ಲರೂ ಒಂದು ಕಾಯಿನ್ಸ್ ಮೂಲಕ ಬಿಸ್ಕೆಟ್ ಮೂಲಕ ನೀವು ತೊಗೊಳ್ಳಿ.
ಅದಾದಮೇಲೆ ಮನೆ ಕಟ್ಟೋಕ್ಕೆ ಹೋಗ್ತಿದ್ದೀನಿ ಅಂತ ಹೇಳಿದ್ರೆ ಫಸ್ಟು ಮನೆಗೆ ಏನೆಲ್ಲ ಬೇಕು, ಸೋಫಾ, ಕಾರು, ಕಾಸ್ಟ್ಲಿ ಮೊಬೈಲ್ಸು, ಮನೆಗೆ ಡ್ರೆಸ್ಸಿಂಗ್ ಟೇಬಲು, ಡೈನಿಂಗ್ ಟೇಬಲು ಎಲ್ಲ ಇರುತ್ತಲ್ಲ, ಅದನ್ನೆಲ್ಲ ಸ್ಕಿಪ್ ಮಾಡಿ ಪ್ಲೀಸ್. ಮನೆ ಕಟ್ಟೋವರೆಗೂ ಏನೂ ತೊಗೋಬೇಡಿ. ಸ್ವಲ್ಪ ಕಷ್ಟ ಬಿದ್ರೇ ಮುಂದೆ ನಾವು ಸಾಯೋವರೆಗೂ ಆರಾಮಾಗಿರ್ಬೋದು ಅಲ್ವಾ? ಅದಕ್ಕೋಸ್ಕರ ಹೊಸ ಮನೆಗೆ ಹೋದ್ಮೇಲೆ ನಾವು ಸ್ವಲ್ಪ ಇದೆಲ್ಲ ಕ್ಲಿಯರ್ ಆದಮೇಲೆ ನಮ್ಮದು ಮನೆ ಅಂತ ಆದಮೇಲೆ ಒಂದೊಂದಾಗಿ ತೊಗೋಬೋದು, ಮುಂದೆ ಜೀವನ ಇದೆ. ಅದಕ್ಕೋಸ್ಕರ ನೀವು ಮನೆ ಕಟ್ಟೋಕ್ಕೆ ಮುಂಚೆನೇ ಇದನ್ನು ತೊಗೊಳಕ್ಕೆ ಹೋಗಬೇಡಿ. ಹೊಸ್ದಾಗಿ ನಾನು ಹೇಳ್ತಾ ಇರೋದು, ಆಲ್ರೆಡಿ ಇದೆ ಅಂದರೆ ಪರವಾಗಿಲ್ಲ. ಮುಂದೆ ನಾನು ಹೊಸ ಹೊಸ ಚೆನ್ನಾಗಿದೆ, ಅವ್ರು ತೊಗೊಂಡ್ರು ಇವ್ರು ತೊಗೊಂಡ್ರು ಅಂತ ತೊಗೊಳಕ್ಕೆ ಹೋಗಬೇಡಿ. ಇದಾಯಿತಾ? ಮತ್ತು ಮಂತ್ಲಿ ಆರ್ ಡಿ ನೀವು ಕಟ್ಕೊಂಡು ಹೋಗ್ಬೋದು. ಈಗ ಮನಿ ಸೇವಿಂಗ್ ಮಾಡ್ತಾಯಿದ್ದೀನಿ, ಇದೆಲ್ಲ ಆಯಿತು, ನನಗೆ ಇನ್ನೂ ಎಕ್ಸ್ಟ್ರಾ ಒಂದಿಷ್ಟು ಯಾವ ಕಡೆನೋ ಅಮೌಂಟ್ ಅಂತ ಬರ್ತಿದೆ, ಪಾರ್ಟ್ ಟೈಮ್ ಜಾಬ್ ಮಾಡ್ತಾಯಿದ್ದೀನಿ, ಅದರಲ್ಲೂ ಕೂಡ ನನಗೆ ಅಮೌಂಟ್ ಬರ್ತಿದೆ ಅಂದರೆ ನೀವು ಆರ್ ಡಿಯನ್ನು ಓಪನ್ ಮಾಡಿಸಿ. ಮಂತ್ಲಿ ನೀವು ಬ್ಯಾಂಕಲ್ಲಿ ಆರ್ ಡಿ ಅನ್ನೋದು ಓಪನ್ ಮಾಡಿಸಿ. ನೀವು ತಿಂಗಳಿಗೆ ಎಂಟು ಸಾವಿರ, ಬರೀ ಎಂಟೇ ಸಾವಿರ ಕಟ್ಕೊಂಡು ಹೋದರೆ ಆರು ತಿಂಗ್ ಅಥವಾ ಹನ್ನೆರಡು ತಿಂಗಳಿಗೆ ನಿಮಗೆ ತೊಂಬತ್ತ ಆರು ಸಾವಿರ ಅನ್ನೋದು ಬರುತ್ತೆ. ನಿ ಬರಲ್ಲ, ಸಾರಿ, ನಿಮ್ಮದಾಗುತ್ತೆ ತೊಂಬತ್ತಾರು ಸಾವಿರ ರೂಪಾಯಿ ಆಗುತ್ತೆ ಎಂಟು ಸಾವಿರ ಕಟ್ಕೊಂಡೋದ್ರೆ. ಅದಾದಮೇಲೆ ಸೆವೆನ್ ಪಾಯಿಂಟು ಒನ್ ಪರ್ಸೆಂಟ್ ಏನೋ ನಿಮಗೆ ಬಡ್ಡಿನ ಕೊಡ್ತಾರೆ. ಬಡ್ಡಿ ಸೇರಿಸಿ ಕೊಟ್ಟರೆ ಫುಲ್ ಒಂದು ಲಕ್ಷ ನಿಮಗೆ ಒಂದು ವರ್ಷಕ್ಕೆ ಸಿಗುತ್ತೆ ಅಲ್ವಾ? ಎಷ್ಟೆಲ್ಲ ಮನಿ ಸೇವಿಂಗ್ ಆಗುತ್ತೆ ನೋಡಿ. ಆರ್ ಡಿ ಅನ್ನೋದೆಲ್ಲ ತುಂಬ ಒಳ್ಳೆಯದು. ಮನೆ ಕಟ್ಟೋಕ್ಕೆ ಅಂತೆಲ್ಲ ಹೇಳ್ತಾ ಇಲ್ಲ ನಾನು. ಸೇವಿಂಗ್ ಮಾಡೋರು ಕೂಡ ಆರ್ ಡಿಲಿ ನೀವು ಖಂಡಿತವಾಗ್ಲೂ ನೀವು ಸೇವಿಂಗ್ ಮಾಡೋಕ್ಕೆ ನೀವು ಒಂದು ಆರ್ ಡಿ ಅನ್ನೋದು ಓಪನ್ ಮಾಡಿಸ್ಕೊಳ್ಳಿ. ತುಂಬ ಅದರಲ್ಲಿ ನಮಗೆ ಮೋಸ ಹೋಗಲ್ಲ. ಈಗ ಜನಕ್ಕೆ ಕೊಟ್ಟರೆ ತೊಗೊಂಡು ಓಡೋಡೋಗ್ತಾರೆ. ಏನಾದರೂ ನಾವು ಮನೇಲಿ ಇಡ್ತೀನಿ ಅಂದರೂ ಅದಕ್ಕೆ ನಮಗೆ ದುಡ್ಡು ಸೇರಿಸಿ ಬರಲ್ಲ. ಇದೊಂದು ಆರ್ ಡಿ ಅನ್ನೋದಿದ್ದರೆ ಒಂದು ವರ್ಷಕ್ಕೆ ನಮಗೆ ಒಂದಿಷ್ಟು ದುಡ್ಡು ಅಂತ ಸೇರಿಸಿ ಬರುತ್ತೆ. ಪರವಾಗಿಲ್ಲ, ಎಷ್ಟಾದರೂ ಬರಲಿ ತೊಗೊಳ್ಳಿ, ಅಷ್ಟಾದರೂ ಯಾರು ಕೊಡ್ತಾರೆ ಅಲ್ವಾ? ಆಮೇಲೆ ಕಮಿಂಟ್ ಕಮಿಟ್ಮೆಂಟ್ ಇರುತ್ತೆ ನಮಗೆ, ಕಟ್ಟಲೇಬೇಕು ನಾವು ಅನ್ನೋದು ಇರುತ್ತೆ. ಅದಕ್ಕೋಸ್ಕರ ನೀವು ಮಂತ್ಲಿ ಮಂತ್ಲಿ ಕಟ್ಟಬೇಕು ಅಂತ ಮೈಂಡಲ್ಲಿರುತ್ತೆ. ಈಗ ಮನೇಲಿದ್ದರೆ ಅಷ್ಟು ಇರೋದಿರಲ್ಲ, ಓ ದುಡ್ಡಿದ್ರೂ ಕೂಡ ತೆಗೆದು ಖರ್ಚು ಮಾಡ್ಕೊಬಿಡ್ತೀರ, ಬರೋ ತಿಂಗ್ಳು ಹಾಕ್ಕೊಳ್ಳೋದ ಅನ್ನೋದು ಮನಸ್ಥಿತಿ ಇರುತ್ತೆ. ಇವಾಗ ಒಂದು ವರ್ಷಕ್ಕೆ ನೀವು ಒಂದು ಲಕ್ಷ ನೀವು ಇದು ಮಾಡ್ತೀವಿ ಅಂದರೆ ಐದು ವರ್ಷಕ್ಕೆ ಐದು ಲಕ್ಷ ಆಯಿತು ಆಯ್ತಲ್ಲ ನೋಡಿ. ಇಲ್ಲೊಂದು ಐದು ಲಕ್ಷದ್ದು ಚೀಟಿ ಹಾಕ್ಕೊಂಡ್ರೆ ಅಲ್ಲೊಂದು ಹದಿನೈದು ಸಾವಿರ, ಇಲ್ಲೊಂದು ಐದು ಲಕ್ಷ, ಇಪ್ಪತ್ತು ಲಕ್ಷ ನಿಮಗೆ ಕೈಗೆ ಬರುತ್ತೆ. ಇಷ್ಟಾಯ್ತಪ್ಪ ದುಡ್ಡು, ನನ್ನ ಮನಿ ಸೇವಿಂಗ್, ನಾನು ಇನ್ನೂ ಬೇಕಾಗಿದೆ ದುಡ್ಡು ಅಂತ ಹೇಳಿದ್ರೆ ಹೋಮ್ ಲೋನ ಇವಾಗ ನಾವು ಪ್ರತಿಯೊಂದು ಮಿಡಲ್ ಕ್ಲಾಸು ನಾವು ಹೋಮ್ ಲೋನ್ ತೊಗೊಳ್ಳದೆ ನಾವು ಮನೆ ಕಟ್ಟೋಕ್ಕಂತೂ ಸಾಧ್ಯನೇ ಇಲ್ಲ. ಕೈಯಲ್ಲಿ ಒಂದಿಷ್ಟು ದುಡ್ಡಿದೆ, ಅದ್ರ ಮೇಲೆ ನಮಗೆ ಸೇವಿಂಗ್ ಮಾಡಿದ ಮೇಲೆ ಒಂದು ಸ್ವಲ್ಪ ಏನಾದರೂ ಸ್ವಲ್ಪ ದುಡ್ಡು ಬೇಕೇ ಆಗುತ್ತೆ. ಯಾಕೆಂದರೆ ಮನೆ ಕಟ್ಟೋದು ಸುಲಭ ಅಲ್ಲ, ತುಂಬಾ ಕಷ್ಟ ಇದೆ. ಮದುವೆ ಮಾಡಿ ನೋಡು, ಮನೆ ಕಟ್ಟಿ ನೋಡು ಅನ್ನೋದು ಗಾದೆನೇ ಇದೆ. ಅದಕ್ಕೋಸ್ಕರ ಯಾವ ಟೈಮಲ್ಲಿ ಯಾವ್ದು ಜಾಸ್ತಿ ಆಗುತ್ತೆ, ಯಾವ್ದು ಕಡಿಮೆ ಆಗುತ್ತೆ ಅನ್ನೋದು ಮನೆ ಕಟ್ಟೋರಿಗೆ ಮಾತ್ರ ಗೊತ್ತಿರುತ್ತೆ. ಅದಕ್ಕೋಸ್ಕರ ಮನೆ ಕಟ್ಟಬೇಕಾದ್ರೆ ಸ್ವಲ್ಪ ಅಲ್ಲ ಸ್ವಲ್ಪ ಲೋನ್ ತೊಗೊಳ್ಳೇಬೇಕಾಗುತ್ತೆ, ತೊಗೋಬಹುದು. ನಿಮಗೆ ಇವಾಗ ಸೈಟ ಇದೆ ಜಾಗ ಅಂತ ಹೇಳಿದ್ರೆ ಸೈಟ್ ಮೇಲೆ ತೊಗೋಬೋದು, ಇಲ್ಲ ಮನೆ ಮೇಲೆ ತೊಗೋಬೋದು. ಮನೆ ಕಟ್ತಾಯಿದ್ದೀನಿ ಅಂತ ಹೇಳಿದ್ರೆ ಸ್ವಲ್ಪ ಎಲ್ಲ ಎಷ್ಟು ಬೇಕಾಗುತ್ತೆ ಅಷ್ಟು ತೊಗೊಳ್ಳಿ. ಯಾವ ಕಡೆ ಕಡಿಮೆ ಬಡ್ಡಿ ಇದೆ, ಯಾವ ಬ್ಯಾಂಕಲ್ಲಿ ಕಡಿಮೆ ಬಡ್ಡಿ ಇದೆ ಅಂತ ಒಂದಲ್ಲ ಎರಡು ಬ್ಯಾಂಕಿಗೆ ಹೋಗಿ ವಿಚಾರಿಸಿ ನೀವು ಅದಾದಮೇಲೆ ನೀವು ಹೋಮ್ ಲೋನ್ನ ತೊಗೊಳ್ಳಿ, ಸರಿನಾ? ಇಷ್ಟರಲ್ಲಿ ನಿಮಗೆ ಯಾವ ವಿಷಯ ನಿಮಗೆ ಅರ್ಥ ಆಯಿತು, ಯಾವುದು ನಿಮಗೆ ಇಷ್ಟ ಆಯಿತು ಅನ್ನೋದನ್ನ ಪ್ಲೀಸ್ ಕಮೆಂಟ್ ಮಾಡಿ ಹೇಳಿ, ಸರಿನಾ? ಇಷ್ಟೆಲ್ಲ ನಾನು ಒಳ್ಳೊಳ್ಳೆ ಟಾಪಿಕ್ನ ತೊಗೊಂಡು ಬರ್ತೀನಿ. ಪ್ಲೀಸ್ ಯಾಕೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಲ್ಲ? ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಪ್ಲೀಸ್, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ನಿಮ್ಗೆ ಯಾವ ಥರ ಎಲ್ಲ ನಿಮಗೆ ಯೂಸ್ಫುಲ್ ಆಗೋ ವಿಡಿಯೋಗಳು ಯಾವ ಥರ ಬೇಕು ಅಂತ ಹೇಳಿ, ನಾನು ಆ ಥರ ವೀಡಿಯೋಸ್ ಮಾಡ್ತೀನಿ. ಮತ್ತು ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಡಿ, ಎಲ್ಲ ವಿಡಿಯೋಗೂ ಲೈಕ್ ಕೊಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಪೂರ್ತಿ ವಿಡಿಯೋ ನೋಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನಗೆ ಅಂತಲ್ಲ, ಯಾರೆಲ್ಲ ಹೊಸೊಬ್ರು ಹೆಣ್ಮಕ್ಳು ನಿಮಗೆ ಸಪೋರ್ಟ್ ಕೇಳ್ತಾರೆ, ಪ್ಲೀಸ್ ಎಲ್ಲರಿಗೂ ಸಪೋರ್ಟ್ ಮಾಡಿ, ಸರಿನಾ? ಮತ್ತು ನಾಳೆ ಒಂದು ಹೊಸ ವಿಡಿಯೋದೊಂದಿಗೆ ಬರ್ತೀನಿ. ಬಾಯ್.